ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹೇಳೋಕೆ ಹೊರಟಿರೋ ಕತೆ ನನ್ನ ಜೊತೆ ಕೆಲಸ ಮಾಡುವ ಒಬ್ಬ ಫ್ರೆಂಡ್ ಕತೆ, ಅಂದರೆ ನೈಂಟೀಸ್ ಕಿಡ್ ಕತೆ. ಅವನ ಹೆಸರು ಅನಿಲ್ ಅಂತ. ಅವನದು ಉತ್ತರ ಪ್ರದೇಶ ರಾಜ್ಯದ ಒಂದು ಹಳ್ಳಿ. ಮನೆಯಲ್ಲಿ ಮಕ್ಕಳನ್ನೆಲ್ಲ ಇವಾಗಿನ ಜನ್ರೇಷನ್ ಥರ ಚಿನ್ನ ಮುದ್ದು ಬಂಗಾರ ಅಂತ ಬೆಳೆಸ್ತಾ ಇದ್ದ ದಿನಗಳೆಲ್ಲ ಅವು. ಪರೀಕ್ಷೆಯಲ್ಲಿ ಫೇಲ್ ಆದರೆ ಅಪ್ಪ ಹೊಡೆಯೋ ಏಟಿಗೆ ಒಂದು ಎರಡು ಎಲ್ಲ ನಿಕ್ಕರಲ್ಲೇ ಮಾಡ್ಕೋಬೇಕು ಅಂಥ ದಿನಗಳವು. ಅದು ಸಾಲದು ಅಂತ ಅಪ್ಪ ಸ್ಕೂಲ್ವರೆಗೂ ಬಂದು, ಮೇಷ್ಟ್ರೇ ನಮ್ಮನ ಬಗ್ಗೆ ಮುಲಾಜೇ ನೋಡಬೇಡಿ, ಸರಿಯಾಗಿ ಬಿಡಿ ಅಂತ ಹೇಳಿ ಹೋಗೋ ಕಾಲ ಅದು. ಇಷ್ಟೆಲ್ಲ ಅಡ್ವಾನ್ ಅಡ್ವಾಂಟೇಜಸ್ ಇರೋ ಕಾಲದಲ್ಲಿ ನನ್ನ ಫ್ರೆಂಡು ಬ್ರೇಕ್ ಇಲ್ಲದೆ ಪಿ ಯು ಸಿವರೆಗೂ ಬಂದಿದ್ದೇ ಹೆಚ್ಚು. ಪಾಪ ಇಲ್ಲಿ ಅನಿಲ ಫೇಲ್ ಆದ. ಈ ವಿಷಯ ತಂದೆ ಕಿವಿಗೆ ಬಿತ್ತು. ಮಗ ನಿಧಾನವಾಗಿ ಮನೆಗೆ ಬಂದ. ಫೇಲ್ ಆದ ಕೋಪಕ್ಕೆ ತಂದೆ ಹೊಡೆದಿದ್ದ ಹೊಡೆತಕ್ಕೆ ಕಿವಿ ಗುಯ್ ಅಂತು. ಮಗ ಎಷ್ಟು ದಿನ ಚಿಕ್ಕವನಾಗಿದ್ದ, ಯಾವಾಗಾದರೂ ತಂದೆ ಹೊಡೆದ್ರೆ ಸಂಜೆ ಒಳಗೆ ನೋವು ಕಡಿಮೆ ಆಗ್ತಿತ್ತು. ಅದನ್ನು ಎಲ್ಲ ಮರೀತಾ ಇದ್ದ. ಅವನು ಮನೆಗೆ ವಾಪಸ್ ಬರ್ತಾಯಿದ್ದ. ಆದರೆ ಈ ಸಾರಿ ಆಗಿದ್ದೇ ಬೇರೆ. ಇದೀಗೆ ಇರಬೇಕಾದ್ರೆ ಈ ಎರಡು ವರ್ಷಗಳ ಹಿಂದ್ಗಡೆನೆ ಅನಿಲ್ನ ಫ್ರೆಂಡು ಒಬ್ಬ ಲಕ್ನೋದಲ್ಲಿ ಯಾವುದೋ ಕೆಲಸ ಮಾಡ್ತಾಯಿದ್ದ. ಅಪ್ಪ ಈ ರೀತಿ ಲಾಠಿ ಚಾರ್ಜ್ ಮಾಡಿದ್ಮೇಲೆ ಅನಿಲ ಹಿಂದೆ ಮುಂದೆ ನೋಡದೆ ಅವನ ಫ್ರೆಂಡಿಗೆ ಕಾಲ್ ಮಾಡ್ದ. ಕಾಲ್ ಮಾಡಿಬಿಟ್ಟು, ಮಗ ನಮ್ಮ ಅಪ್ಪನ ಟಾರ್ಚ್ ಟಾರ್ಚಲ್ಲಿ ತಡೆಯೋಕ್ಕಾಗ್ತಿಲ್ವೋ, ನನಗೆ ಯಾವುದಾನ ಒಂದು ಕೆಲಸ ನೋಡು ಅಂತ, ಊರು ಬಿಟ್ಟು ಬರ್ತೀನಿ ಅಂತ ಹೇಳಿ ಮಾರನೇ ದಿನ ಊರು ಖಾಲಿ ಮಾಡೇ ಬಿಟ್ಟ. ಅನಿಲ್ನ ಫ್ರೆಂಡು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ನಲ್ಲಿ ವಾಚ್ಮೆನ್ ಆಗಿ ಕೆಲಸ ಮಾಡ್ತಾಯಿದ್ದ. ಆವಾಗ ತಾನೇ ಇನ್ನೂ ಕೆಲ ಹೊಸ ವಾಚ್ಮೆನ್ಗಳೇ ಭರ್ತಿ ನಡೆಯೋದಿತ್ತು. ಅದಕ್ಕೆ ಅವನು ಅದೇ ಭರವಸೆ ಮೇಲೇ ಅನಿಲ್ ಫ್ರೆಂಡ್ನ ಬಾ ಅಂತ ಹೇಳಿದ್ದ. ಆವತ್ತು ವಾಚ್ಮೆನ್ಗಳೇ ಭರ್ತಿ, ಹೈಟು ವೆಯ್ಟು ಎಲ್ಲ ಚೆಕ್ ಮಾಡ್ತಾಯಿದ್ರು. ಭರ್ತಿ ಸ್ವಲ್ಪ ಸ್ಟ್ರಿಕ್ಟಾಗಿ ನಡೀತಾಯಿತ್ತು. ಕೆಲವು ಹುಡುಗರದೆಲ್ಲ ಮುಗೀತು. ನೆಕ್ಸ್ಟು ಅನಿಲ್ ಬಾರಿ. ವೆಯ್ಟ್ ಓಕೆ ವೆಯ್ಟ್ ಓಕೆ ಇದ್ರೂ ಅನಿಲ ಸ್ವಲ್ಪ ಕುಳ್ಳ. ಅವನು ಆವಾಗ ರಿಜೆಕ್ಟ್ ಆದ. ಅನಿಲ್ನ ಫ್ರೆಂಡು ಎರಡು ವರ್ಷಗಳಿಂದ ಅಲ್ಲೇ ಕೆಲಸ ಮಾಡ್ತಾಯಿದ್ನಲ್ಲ, ಅದಕ್ಕೆ ಅವನು ಸ್ವಲ್ಪ ಜಾಸ್ತಿ ರಿಕ್ವೆಸ್ಟ್ ಮಾಡ್ಕೊಂಡ. ಅದಕ್ಕೆ ಸೆಕ್ಯೂರಿಟಿ ಮ್ಯಾನೇಜರ್ ಒಪ್ಕೊಂಡು ಅವನ್ನ ಭರ್ತಿ ಮಾಡಿಕೊಂಡ. ಆದರೆ ಅದರಲ್ಲಿ ಒಂದು ಒಂದು ಕಂಡೀಷನ್ ಮೇಲೆ ಅವನ್ನ ಕೆಲಸಕ್ಕೆ ಸೇರಿಸ್ಕೊಂಡ. ಅದೇನಪ್ಪ ಅಂದರೆ, ಇವನು ಹೈಟಲ್ಲಿ ಸ್ವಲ್ಪ ಕಡಿಮೆ ಅಂದಲ್ಲ, ಅದಕ್ಕೆ ಸ್ವಲ್ಪ ಯಾರಿಗಾದ್ರೂ ಗೊತ್ತಾದರೆ ರಿಸ್ಕ್ ಆಗುತ್ತೆ ಅಂತ ಅವನನ್ನು ಒಂದು ಕಂಡೀಷನ್ ಮೇಲೆ ಕೆಲಸಕ್ಕೆ ಸೇರಿಸ್ಕೊಂಡ. ಅದೇನಪ್ಪ ಅಂದರೆ, ಹಾಸ್ಪಿಟಲ್ ಹಿಂದ್ಗಡೆ ಒಂದು ರೂಮ್ ಇದೆ, ಅಲ್ಲಿ ರೂಮ್ ಕಾಯೋದು ಮಾತ್ರ ಅವನ ಕೆಲಸ ಆಗಿತ್ತು. ಸರಿ, ಕೆಲಸ ಹೆಂಗೋ ಸಿಕ್ತು. ಹನ್ನೆರಡು ಅವರ್ ಕೆಲಸ, ಊಟ, ರೂಮು ಕೊಟ್ಟು ಮೂರು ಸಾವಿರ ಸಂಬಳ ಅವನಿಗೆ. ಊರು ಬಿಟ್ಟು ಬಂದಿದ್ದಕ್ಕೂ ಸಾರ್ಥಕ ಅಂದ್ಕೊಂಡ ಅನಿಲ. ಹೀಗೆ ಮೂರು ದಿನ ಆಸ್ಪತ್ರೆ ಹಿಂದೆಯೇ ಆ ರೂಮ್ ಹತ್ರನೇ ಆರಾಮಾಗಿ ಕೆಲಸ ಮಾಡ್ತಾಯಿದ್ದ. ಒಂದಿನ ಏನಪ್ಪ ಏನಪ್ಪ ಆಯಿತು ಅಂದರೆ, ಅವನು ಕೆಲಸ ಮಾಡ್ತಾಯಿದ್ದ ರೂಮ್ ಹತ್ರ ಒಬ್ಬ ಪೊಲೀಸ್ ಪೇದೆ ಬಂದ. ರೂಮ್ ಕೀ ಅನಿಲ್ ಹತ್ರನೇ ಇತ್ತು. ಆ ಪೊಲೀಸು, ಹೇ ಬಾಪ ಇಲ್ಲಿ ನಿಮ್ಮ ಸೆಕ್ಯೂರಿಟಿ ಮ್ಯಾನೇಜರ್ ಹತ್ರ ಮಾತಾಡಿದ್ದೀನಿ, ಈ ಬೀಗ ಸ್ವಲ್ಪ ತೆಗಿ ಅಂತ ಅಂದ. ಅದಕ್ಕೆ ಅನಿಲ ಬೀಗ ತೆಗೆದ. ಪೊಲೀಸ್ ಒಳಗೋದ. ಆಮೇಲೆ, ಏ ಬಾಪ ಇಲ್ಲಿ ಈ ಬಾಕ್ಸ್ ಸ್ವಲ್ಪ ಓಪನ್ ಮಾಡು ಅಂದ.
ಅನಿಲ ಆ ಡ್ರಾಯರ್ ಥರ ಇದ್ದಿದ್ದ ಒಂದು ಬಾಕ್ಸನ್ನ ಓಪನ್ ಮಾಡ್ದ. ಅಲ್ಲಿವರೆಗೂ ಅನಿಲ್ಗೆ ಆ ಬಾಕ್ಸಲ್ಲಿ ಏನಿದೆ, ಆ ರೂಮ್ ಹತ್ರ ತಾನು ಏನಕ್ಕಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ದಿರೇ ಕೆಲಸ ಮಾಡ್ತಾಯಿದ್ದ. ಆ ಬಾಕ್ಸನ್ನು ಆ ಬಾಕ್ಸ್ ಓಪನ್ ಮಾಡಿದಾಗ ಅನಿಲ ತಬ್ಬಿಬ್ಬಾಗೋದ. ಯಾಕಂದರೆ ಆ ಬಾಕ್ಸಲ್ಲಿ ಇದ್ದಿದ್ದು ಒಂದು ಡೆಡ್ ಬಾಡಿ. ಆ ರೂಮ್ ಬಂದು ಶವಾಗಾರ. ನಾಲ್ಕು ದಿನದನೇ ತಾನು ಏನಕ್ಕಾಗಿ ಕೆಲಸ ಮಾಡ್ತಾಯಿದ್ದೀನಿ, ಯಾರನ್ನು ಕಾಯ್ತಾ ಇದ್ದೀನಿ ಅಂತಲೇ ಗೊತ್ತಿಲ್ಲದೇ ಕೆಲಸ ಮಾಡ್ತಾಯಿದ್ದ ಅನಿಲ. ಅದು ಬೇರೆ ಈ ಕೊಲೆ, ಹೆಣ, ಅಪರಾಧ, ದೆವ್ವ, ಭೂತ ಅಂದರೆ ಜಾಸ್ತಿನೇ ಭಯ ಇವನಿಗೆ. ಅದು ಬೇರೆ ಶವಾಗಾರದ ಹತ್ರ ರೂಟಿ. ಅನಿಲ್ಗೆ ಒಂದೇ ಸರಿ ಭೂಕಂಪ ಆದಂಗಾಯಿತು. ಅನಿಲ ಅವನ ಫ್ರೆಂಡ್ ಹತ್ರ ಹೋಗಿ ಹೇಳ್ದ, ನೋಡು ಮಗ, ಆ ಜಾಗದಲ್ಲಿ ನಾನು ಕೆಲಸ ಮಾಡೋಕ್ಕಾಗಲ್ಲ, ಹೆಂಗಾದರೂ ಮಾಡಿ ಜಾಗನ ಚೇಂಜ್ ಮಾಡಿಸು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಅವನ ಫ್ರೆಂಡು ಸ್ವಲ್ಪ ಸೀನಿಯರು, ಸೆಕ್ಯೂರಿಟಿ ಮ್ಯಾನೇಜರ್ಗೂ ಸ್ವಲ್ಪ ಬೇಕಾಗಿರೋನು. ಹೆಂಗೋ ಅವನ ಹತ್ರ ಮ್ಯಾನೇಜರ್ ಮಾಡಿ ಅವನನ್ನು I C you ward ಹತ್ರ ಸೆಕ್ಯೂರಿಟಿ ಗಾರ್ಡಾಗಿ ನೇಮಕ ಮಾಡೋಕ್ಕೆ ಹೇಳ್ತಾನೆ. ಆ ಮ್ಯಾನೇಜರು ಒಪ್ಕೋತಾನೆ. ಅಲ್ಲಿ ಅನಿಲ್ ಕೆಲಸ ಏನಪ್ಪ ಅಂದರೆ, ಅದು I C U ಅಲ್ವಾ, ಅಲ್ಲಿ ಸೀರಿಯಸ್ ಪೇಷೆಂಟ್ಸು ಯಾರಾದರೂ ಬರ್ತಾ ಇರ್ತಾರೆ. ಅಡ್ಮಿಟ್ ಆಗಿರೋರನ್ನ ಅವ್ರ ಕಡೆಯವ್ರು ಯಾರೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅಲ್ಲಿ ಆ ಒಂದು ಗಾರ್ಡ್ ಕೆಲಸ ಇರುತ್ತೆ. ಹಾಗೆ ನೋಡ್ಕೊಳ್ಳೋದು ಅವನ ಕೆಲಸ ಆಗಿತ್ತು. ಇದು ಹೀಗೆ ನಡೀತಾ ಇರಬೇಕಾದ್ರೆ ಒಂದಿನ ಏನಪ್ಪ ಆಯಿತು ಅಂದರೆ, ಒಬ್ಬ ಹಾರ್ಟ್ ಪೇಷೆಂಟು ಅಡ್ಮಿಟ್ ಆಗಿದ್ದರು. ಸ್ವಲ್ಪ ಸೀರಿಯಸ್ ಇತ್ತು ಕಂಡೀಷನು. ಅವರನ್ನು ನೋಡೋಕ್ಕೆ ಅವರ ರಿಲೇಟಿವ್ ಒಬ್ಬರು ನೋಡಲೇಬೇಕು ಅಂತ ಟ್ರೈ ಮಾಡ್ತಾಯಿದ್ರು. ಆದರೆ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ದಂಥ ಅನಿಲ, ಇಲ್ಲ ಸರ್, ನೋಡೋಕ್ಕೆ ಬಿಡೋಕ್ಕಾಗಲ್ಲ, ಹಾಸ್ಪಿಟಲ್ ರೂಲ್ಸ್ ಒಪ್ಕೊಳ್ಳಲ್ಲ, ಸೆಕ್ಯೂರಿಟಿ ಮ್ಯಾನೇಜರ್ ನೋಡಿದ್ರೆ ಬೈತಾರೆ ಅಂತ ಹೇಳಿ ಅವನನ್ನು ಬಿಟ್ಟಿಲ್ಲ. ಆ ವ್ಯಕ್ತಿಗೆ ಏನು ಅವಸರ ಇತ್ತೋ ಏನೋ ಗೊತ್ತಿಲ್ಲ, ಜೇಬಲ್ಲಿದ್ದ ಐವತ್ತು ರೂಪಾಯಿನ ಎತ್ತಿ ಅನಿಲ್ ಕೈಯಲ್ಲಿ ಇಟ್ಬಿಟ್ಟು ಸೀದಾ ಪೇಷೆಂಟ್ ನೋಡೋಕ್ಕೆ ಒಳಗಡೆ ಹೊರಟೋದ. ಅನಿಲ ಏನೂ ಮಾತಾಡದೆ ಸೈಲೆಂಟಾಗಿ ನೋಡ್ತಾನೆ ಇದ್ದ ಐವತ್ತು ರೂಪಾಯಿನ. ಒಂದು ಕಡೆ ಸಂತೋಷ, ಒಂದು ಕಡೆ ದುಡ್ಡು ತಗೊಂಡು ನಾನೇನಾದರೂ ತಪ್ಪು ಮಾಡಿದ್ನ ಅಂತ ಗಿಲ್ಟಿ ಫೀಲಿಂಗ್ ಬೇರೆ ಆಗ್ತಾಯಿತ್ತು ಅವನಿಗೆ. ಆ ಕಡೆ ಈ ಕಡೆ ನೋಡ್ದ, ಯೋಚನೆ ಮಾಡಿ, ಏ ನಾನೇನಾದರೂ ತಪ್ಪು ಮಾಡಿಲ್ಲ ಬಿಡು, ಅಷ್ಟಕ್ಕೂ ನಾನಾಗಿ ನಾನೇನಾದರೂ ದುಡ್ಡು ಕೇಳೋಣ ಇಲ್ವಲ್ಲ, ಅವರಾಗೆ ಅವರೇ ಕೊಟ್ಟರು, ಅಷ್ಟಕ್ಕೂ ನಾನು ಒಂದು ಒಳ್ಳೆ ಕೆಲಸನೇ ಮಾಡಿದ್ದೀನಿ, ಆಯಪ್ಪ ನೋಡಬೇಕು ಅಂತ ಇದ್ದ, ಆಸೆ ಪಟ್ಟ, ನೋಡೋಕೆ ಬಿಟ್ಟೆ, ಅದರಲ್ಲೇನು ತಪ್ಪು ಅಂತ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಂಡು ಇಂಥ ಚಾನ್ಸ್ ಸಿಕ್ಕಿದ್ರೆ ಬಿಡಬಾರ್ದು ಅಂತ ಅಂದ್ಕೊಂಡ. ಆವತ್ತಿನ ಡ್ಯೂಟಿ ಮುಗಿಸಿದ. ಇದಾದಮೇಲೆ ಒಂದು ವಾರ ಕಳೀತು. ಹೋದ ವಾರ ಥರ ನಡೆದಂಥ ಸನ್ನಿವೇಶ ಒಂದು ಸಾರಿ ಕೂಡ ಬರಲಿಲ್ಲ. ಇದೇನಿದು, I C U ಪೇಷೆಂಟ್ಗಳು ನೋಡೋಕ್ಕೆ ಅವ್ರ ಕಡೆಯವರು ಯಾರೂ ಅರ್ಜೆಂಟೇ ಮಾಡ್ತಾ ಇಲ್ವಲ್ಲ ಅಂತ ಅಂದ್ಕೊಂಡ. ಅಂಥ ಸನ್ನಿವೇಶ ಬಂದಿಲ್ಲ ಅಂದ್ರೇನು, ನಾನೇ ಯಾಕಂಥ ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡಬಾರ್ದು ಅಂತ ದೃಢ ನಿರ್ಧಾರ ಮಾಡೇ ಬಿಟ್ಟ. I C U ಹತ್ರ ಯಾರಾದರೂ ತಿರುಗಾಡ್ತಾ ಇದ್ದರೆ ಅನಿಲನೇ ಕೇಳೋಕೆ ಸ್ಟಾರ್ಟ್ ಮಾಡ್ದ. ಯಾರು ಒಳಗಡೆ ಇರೋರು, ಏನಾಗಬೇಕು ನಿಮಗೆ, ಏನು ಸಂಬಂಧ ಅಂತೆಲ್ಲ ಕೇಳಿ ಅವ್ರ ಕಥೆನೇ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ದ. ಆವಾಗ ನಿಮ್ಮ ಕತೆ ಕೇಳಿ ನನಗೂ ಬೇಜಾರಾಗ್ತಿದೆ, ಹೆಂಗೋ ರಿಸ್ಕ್ ತೊಗೊಂಡು ಒಳಗಡೆ ಹೋಗಿ ಬಿಡ್ತೀನಿ, ಹೋಗಿ ನೋಡ್ಕೊಂಡು ಬಂದುಬಿಡಿ, ಗೊತ್ತಾಗ್ದಿರೋ ರೀತಿ, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ತಾ ಇದ್ದ. ಹಾಗೆ ಒಳಗೆ ಹೋಗ್ತಾ ಇದ್ದು ಹೋಗಿ ನೋಡ್ಕೊಂಬಂದವರು ಇಪ್ಪತ್ತು ಮೂವತ್ತು ಅನಿಲ್ ಕೈಯಲ್ಲಿ ಇಟ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಹೋಗ್ತಾಯಿದ್ರು.
ಈ ಪರಂಪರೆ ಹೀಗೆ ಮುಂದುವರಿತಾ ಇತ್ತು. ಹೆರಿಗೆ ಕೇಸಸ್ಸು ಅಂಥದ್ದೇನಾದರೂ ಇದ್ದರೆ ಟಿಪ್ಸು ಐವತ್ತು ನೂರವರೆಗೂ ಹೋಗ್ತಾಯಿತ್ತು. ಮತ್ತು ಈ ಆ್ಯಕ್ಸಿಡೆಂಟು, ಹಾರ್ಟ್ ಪೇಷೆಂಟು ಈ ಥರ ನೆಗೆಟಿವ್ ಕೇಸಸ್ಸು ಏನಾದರೂ ಇದ್ದರೆ ಇಪ್ಪತ್ತು ಮೂವತ್ತರಲ್ಲೇ ಅವನು ಖುಷಿ ಪಡಬೇಕಿತ್ತು. ಕೆಲವೊಂದು ಸಾರಿ ಬಯಸ್ಕೊಂಡಿದ್ದೂ ಉಂಟು. ಅನಿಲ್ ಹತ್ರ ಸ್ವಲ್ಪ ಚಿಲ್ಲರೆ ಕಾಸು ಓಡಾಡೋಕ್ಕೆ ಸ್ಟಾರ್ಟ್ ಆಯಿತು. ಕ್ಯಾಂಟೀನಲ್ಲಿ ಇವನ ತಿಂಡಿ ತಿನಿಸುಗಳು ತಿನ್ನೋದು ಜಾಸ್ತಿ ಆಯಿತು. ಇವನ ಜೊತೆ ಕೆಲಸ ಮಾಡ್ತಾಯಿದ್ದ ಹುಡುಗರಿಗೆ ಸ್ವಲ್ಪ ಅನುಮಾನ ಬರೋಕ್ಕೆ ಸ್ಟಾರ್ಟ್ ಆಯಿತು. ಏನು ಅನಿಲ ಊರಿಂದ ಖಾಲಿ ಕೈಯಲ್ಲಿ ಬಂದ, ಕೊಡೋದು ಮೂರು ಸಾವಿರ ಸಂಬಳ, ಹೆಂಗೆ ಇಷ್ಟೊಂದು ಖರ್ಚು ಮಾಡೋಕ್ಕೆ ಸಾಧ್ಯ ಅಂತ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ರು. ಎರಡು ದಿನ ಅವನ ದಿನಚರಿನ ಎಲ್ಲ ಗಮನಿಸಿದ್ರು. ಅವನಿಗೆ ಈ ಕಾಸು ತಗೊಂಡು ಸಹಾಯ ಮಾಡೋ ಕೆಲಸದ ಬಗ್ಗೆ ಗೊತ್ತಾಯಿತು. ಗೊತ್ತಾಗಿದ್ದೇ ತಡ ಅವ್ರು ಸೀದಾ ಸೆಕ್ಯೂರಿಟಿ ಮ್ಯಾನೇಜರ್ ಹತ್ರ ಕಂಪ್ಲೇಂಟ್ ಮಾಡಿದ್ರು. ಅನಿಲ್ನ ಕೆಲಸದಿಂದ ತೆಗೆದಾಕೋ ಮಾತುಕತೆ ಪ್ರಾರಂಭ ಆಯಿತು. ಅನಿಲ್ನ ಕರೆಸಿ ಸೆಕ್ಯೂರಿಟಿ ಮ್ಯಾನೇಜರ್, ನಾಳಿಂದ ಕೆಲಸಕ್ಕೆ ಬರೋಕೆ ಹೋಗ್ಬೇಡಪ್ಪ ಅಂತ ಅನಿಲ್ನ ಸೀದಾ ಹೇಳೇ ಬಿಟ್ರು. ಅನಿಲ ಏನು ಮಾಡ್ದ ಅಂದರೆ ಸೀದಾ ಅವನ ಫ್ರೆಂಡ್ ಹತ್ರ ಹೋದ. ಬಂದು, ನೋಡು ಮಗ, ನಾನು ಊರಿಗೆ ಹೋದರೆ ನಮ್ಮಪ್ಪ ಕೊಂದೇ ಹಾಕ್ಬಿಡ್ತಾನೆ, ಹೇಗಾದರೂ ಮಾಡಿ ನೀನೇ ನೋಡ್ಕೋಬೇಕು ಅಂದ. ಅವನ ಫ್ರೆಂಡು ಸ್ವಲ್ಪ ಸೀನಿಯರ್ ಅಲ್ಲ, ಮತ್ತು ಸೆಕ್ಯೂರಿಟಿ ಮ್ಯಾನೇಜರ್ ಹತ್ರ ಬಂದ. ಅವನ ಕೈಯೋ ಕಾಲೋ ಹಿಡಿದು ಅವ್ರ ಮನೆ ಸರ್ ಅವ್ರ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಏನೋ ನೆಪಗಳನ್ನೇ ಹೇಳಿ ಅವನನ್ನು ಕೆಲಸದಿಂದ ತೆಗೆಯೋ ನಿರ್ಧಾರ ಕ್ಯಾನ್ಸಲ್ ಮಾಡಿಸ್ತಾನೆ. ಆ ಮ್ಯಾನೇಜರು, ನೋಡು ನಿನ್ನ ಮುಖ ನೋಡ್ಕೊಂಡು ಬಿಡ್ತಾಯಿದ್ದೀನಿ, ನಿನ್ನ ಫ್ರೆಂಡಿಗೆ ಹೇಳ್ಬಿಡು ಇದೇ ಲಾಸ್ಟ್ ವಾರ್ನಿಂಗು ಅಂತ. ಎಲ್ಲಿ ಏನಕ್ಕೆ ಯಾವುದಾದ್ರೂ ಕೆಲಸ ಮಾಡಲಿ, ಅದರಲ್ಲಿ ಏನಾದರೂ ಒಂದು ಎಡವಟ್ಟು ಮಾಡ್ತಾ ಇರ್ತೇನೆ ಮಾಡ್ತಾನೆ ಇರ್ತಾನೆ ನಿನ್ನ ಅನಿಲ ಅಂತ ಹೇಳಿ ವಾರ್ನಿಂಗ್ ಕೊಟ್ಟ. I C U ವಾರ್ಡ್ನಿಂದ ಜನರಲ್ ವಾರ್ಡ್ಗೆ ನೈಟ್ ಡ್ಯೂಟಿಗೆ ಶಿಪ್ ಶಿಫ್ಟ್ ಮಾಡ್ತಾರೆ. ಇದಾದಮೇಲೆ ನಮ್ಮ ಅನಿಲ್ನ ಬಗ್ಗೆ ಗೊತ್ತಲ್ಲ, ಎಲ್ಲೋದ್ರೂ ತನ್ನ ಟ್ಯಾಲೆಂಟನ್ನ ತೋರಿಸೇ ತೋರಿಸ್ತಾನೆ. ಎರಡು ಮೂರು ದಿನ ಇಲ್ಲಿ I C U ವಾರ್ಡಿಂದ ಈ ಸಾರಿ ಈ ನೈಟ್ ಡ್ಯೂಟಿ ಶಿಫ್ಟ್ ವಾರ್ಡ್ ಇತ್ತಲ್ಲ ಅಲ್ಲಿಗೆ ಹಾಕ್ತಾರೆ. ಅಲ್ಲಿ ಎರಡು ಮೂರು ದಿನ ನೈಟ್ ಡ್ಯೂಟಿ ಮಾಡ್ದ. ನಾಲ್ಕನೇ ದಿನ ಅವನನ್ನು ಡು ಅವನು ಡ್ಯೂಟಿ ಮಾಡ್ತಾಯಿದ್ದ ಚೇರ್ ಮೇಲೇ ಕೂತ್ಕೊಂಡು ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಇದನ್ನೆಲ್ಲ ಸೆಕ್ಯೂರಿಟಿ ಮ್ಯಾನೇಜರು ಕಂಟ್ರೋಲ್ ರೂಮಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾದಿಂದ ಗಮನಿಸ್ತಾನೇ ಇದ್ದ. ರಾತ್ರಿ ನೈಟ್ ಡ್ಯೂಟಿ ಬೇರೆ, ಕಂಟಿನ್ಯೂಸ್ ಆಗಿ ನಿದ್ದೆ ಇಲ್ಲದೆ ಕಾವಲು ಕಾಯೋದು ಅಂದರೆ ಕಷ್ಟ ಅಂತ ಸೆಕ್ಯೂರಿಟಿ ಮ್ಯಾನೇಜರ್ಗೂ ಗೊತ್ತಿತ್ತು. ಅದನ್ನು ಸೆಕ್ಯೂರಿಟಿ ಮ್ಯಾನೇಜರು ನೋಡಿದ್ರು ಕೂಡ ಹೆಂಗೋ ಇಗ್ನೋರ್ ಮಾಡ್ತಾಯಿದ್ದ. ಹೀಗೆ ಹತ್ತು ದಿನ ಕಳೀತು. ಅನಿಲ ಅಂದ್ಕೊಂಡ, ನೈಟ್ ಡ್ಯೂಟಿಲಿ ಚೇರ್ ಮೇಲೆ ನಿದ್ದೆ ಮಾಡೋದು ಸರಿಯಾಗಿ ಯಾಕೋ ನಿದ್ದೆ ಬರ್ತಾಯಿಲ್ಲ, ಏನು ಮಾಡೋದು ಅಂತ ಆ ಕಡೆ ಈ ಕಡೆ ಯೋಚನೆ ಮಾಡಿ ಪೇಷಂಟ್ನ ಮಲಗಿಸೋ ಬೆಡ್ ಮೇಲೇ ತನ್ನ ಕುಂಭಕರ್ಣ ಅವತಾರ ತೋರಿಸೇ ಬಿಟ್ಟ. ಇನ್ನು ಸೆಕ್ಯೂರಿಟಿ ಮ್ಯಾನೇಜರ್ ಸುಮ್ಮನೆ ಇರ್ತಾನ? ಪಾಪ ಅವರು ಎಷ್ಟು ಅಂತ ತಪ್ಪುಗಳನ್ನ ಸಹಿಸ್ಕೊಂಡು ಹೋಗ್ತಾರೆ. ಬೆಳಗ್ಗೆಗೆ ಅನಿಲ್ನ ಮತ್ತು ಅವನ ಫ್ರೆಂಡ್ನ ಇಬ್ಬರನ್ನೂ ಕರೆಸಿ ಅನಿಲ್ ರಾತ್ರಿ ಪೇಷಂಟ್ ಬೆಡ್ ಮೇಲೆ ಮಲಗಿದ್ದನ್ನು ಸಿ ಸಿ ಟಿ ವಿ ಫುಟೇಜ್ನ ತೋರಿಸಿ ಅನಿಲ್ನ ಫ್ರೆಂಡಿಗೆ ಹೇಳ್ತಾನೆ, ನೋಡು ಇಷ್ಟು ದಿನ ನಿನ್ನ ಮುಖ ನೋಡಿಕೊಂಡು ಹೆಂಗೋ ಇವನು ಕೊಡ್ತಾಯಿದ್ದ ಕೆಲಸನೆಲ್ಲ ತೆಗೆಸ್ಕೊಂಡು ಇವನ್ನ ಕೆಲಸದಲ್ಲಿ ಇಟ್ಕೊಂಡಿದ್ದೇ ಹೆಚ್ಚು, ಇನ್ನೂ ಇಟ್ಕೊಂಡ್ರೆ ಈ ಆಸ್ಪತ್ರೆಗೆ ಒಂದು ಕೆಟ್ಟ ಹೆಸರು, ನಿನ್ನ ಫ್ರೆಂಡಿಗೆ ಹೇಳ್ಬಿಡು ಗಂಟು ಮೂಟೆ ಕಟ್ಟು ಅಂತ. ಗಂಟು ಮೂಟೆ ಕಟ್ಟಿಸಿ ಅವನನ್ನು ಊರಿಗೆ ಕಳಿಸಿಬಿಡ್ತಾರೆ. ಆಮೇಲೆ ಅವನು ನಿಧಾನವಾಗಿ ಮನೆಗೆ ಬಂದ. ಲಕ್ಕಿಲಿ ಅವರಪ್ಪ ಏನೂ ಅಂದಿಲ್ಲ ಅಂದ್ಕೊಳ್ಳಿ. ಈ ಕತೆ ಇಷ್ಟು. ಸೊ ಈ ಕಥೆಯಲ್ಲಿ ಅಂಥದ್ದು ಏನಿದೆ ಅಪ್ಪ ಅಂದರೆ, ಒಬ್ಬ ವ್ಯಕ್ತಿ ಗೊತ್ತು ಗುರಿ ಇಲ್ಲದೆ ಬಂದು ಒಂದು ಕೆಲಸನ ಬೆನ್ನತ್ತಿ, ಕೆಲಸದ ಬಗ್ಗೆ ಆಸಕ್ತಿನೇ ಇಲ್ಲದೆ ಕೇವಲ ಒಂದು ಹಣದ ಆಸೆಗೆ, ಹಣದ ಉದ್ದೇಶದಿಂದ ಮಾತ್ರ ಆ ಕೆಲಸನ ಮಾಡಿದ್ರೆ ಈ ಅನಿಲ್ಗೆ ಆಯ್ತಲ್ಲ ಅದೇ ಗತಿ ಆಗುತ್ತೆ. ನನ್ನ ಅನಿಸಿಕೆ ಅನಿಸಿದಿಷ್ಟು. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಮಾಡಿ.